ರೋಬೋಟಿಕ್ ಮೂಲಕ ಸ್ತನ ಶಸ್ತ್ರಚಿಕಿತ್ಸಾ ಪರಿಣಿತ ದೇಶದ ಮೊದಲ ಮಹಿಳಾ ಶಸ್ತ್ರಚಿಕಿತ್ಸಕಿಯಿಂದ ರಾಜ್ಯದ ಮೊದಲ ರೋಬೋಟಿಕ್ ಮೊಲೆತೊಟ್ಟು ಉಳಿಸುವ ಮೂಲಕ ಸ್ತನಚ್ಛೇದನ ನಿರ್ವಹಣೆ ಯಶಸ್ವಿ. ಕ್ಯಾನ್ಸರ್ ಜಗತ್ತಿನಾದ್ಯಂತ ಹೆಚ್ಚು ಭಯಪಡಿಸುವ ಕಾಯಿಲೆಯಾಗಿ ವ್ಯಾಪಿಸುತ್ತಿದೆ. ಆಧುನಿಕ ಜಗತ್ತಿನ ವೈದ್ಯಕೀಯ ಕ್ರಾಂತಿಯ ನಡುವೆಯೂ ಸಾಕಷ್ಟು ದೊಡ್ಡ ಹಾಗೂ ಹೊಸ ಸವಾಲನ್ನು ಎದುರಿಸುವಂತೆ ಇದು ಮಾಡಿದೆ. ಇದರ ನಡುವೆಯೂ ಕ್ಯಾನ್ಸರ್ ರೋಗ ನಿರ್ಣಯ ತಂತ್ರಗಳು ಮತ್ತು ತಂತ್ರಜ್ಞಾನದ ಪ್ರಗತಿಯು ರೋಗದ ಆರಂಭಿಕ ಪತ್ತೆ ಕಾರ್ಯ ಹೆಚ್ಚಾಗುವುದಕ್ಕೆ ಸಹಕಾರ ನೀಡುತ್ತಿದೆ. ಇದರಿಂದ ರೋಗಿಯ ಜೀವಿತಾವಧಿಯನ್ನು ಸುಧಾರಿಸಲಾಗುತ್ತಿದೆ. ಕ್ಯಾನ್ಸರ್ ಆರೈಕೆಯಲ್ಲಿ ಇನ್ನಷ್ಟು ಸುಧಾರಣೆ ತರಲು ಸಹಕಾರ ನೀಡುತ್ತಿದೆ. ಕ್ಯಾನ್ಸರ್ ವಿರುದ್ಧ ಗೆಲ್ಲಲು ನಡೆಯುತ್ತಿರುವ ಈ ಹೋರಾಟದಲ್ಲಿ ಆಧುನಿಕ ತಂತ್ರಜ್ಞಾನಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ಚಿಕಿತ್ಸೆಗಳನ್ನು ಪರಿಷ್ಕರಿಸಲಾಗುತ್ತಿದೆ. ಅದು ಕ್ಯಾನ್ಸರ್ ಆರೈಕೆಯನ್ನು ಉನ್ನತ ಸ್ಥಾನಕ್ಕೆ ಕೊಂಡೊಯ್ಯಲು ಸಹಕಾರಿಯಾಗಿದೆ. ಕ್ಯಾನ್ಸರ್ ಅನ್ನು ಗೆಲ್ಲಲು ಬೆಂಗಳೂರಿನ ಅಪೋಲೋ ಕ್ಯಾನ್ಸರ್ ಕೇಂದ್ರ ಸ್ತನ ಕ್ಯಾನ್ಸರ್ ಚಿಕಿತ್ಸೆಗಾಗಿ ಕರ್ನಾಟಕದ ಮೊದಲ ರೋಬೋಟಿಕ್ ನಿಪ್ಪಲ್ ಸ್ಪೇರಿಂಗ್ ಮಾಸ್ಟೆಕ್ಟಮಿ ಅತ್ಯಾಧುನಿಕ ಶಸ್ತ್ರಚಿಕಿತ್ಸಾ ತಂತ್ರವನ್ನು ಯಶಸ್ವಿಯಾಗಿ ನಡೆಸಿದೆ. ಭಾರತದಲ್ಲಿ ಸ್ತನ ಕ್ಯಾನ್ಸರ್ ಪ್ರಮಾಣಗಳು ಗಮನಾರ್ಹವಾಗಿ ಹೆಚ್ಚಾಗುತ್ತಿರುವ ಈ ಸಂದರ್ಭದಲ್ಲಿ ಇಂಥದ್ದೊಂದು ಸಾಧನೆ ಹೆಮ್ಮೆ ತಂದಿದೆ. ವಿಪರ್ಯಾಸವೆಂದರೆ ಸದ್ಯ ಈ ಕ್ಯಾನ್ಸರ್ ಮಾರಿಗೆ ವಿಶೇಷವಾಗಿ ಯುವತಿಯರು ಹೆಚ್ಚಾಗಿ ಬಾಧಿತರಾಗುತ್ತಿದ್ದಾರೆ. 48% ಪ್ರಕರಣಗಳಲ್ಲಿ ಯುವತಿಯರೇ ಇರುವುದು ಗಮನಕ್ಕೆ ಬಂದಿದೆ. ರೋಬೋಟಿಕ್ ಸ್ತನ ಶಸ್ತ್ರಚಿಕಿತ್ಸೆಯಲ್ಲಿ ತರಬೇತಿ ಪಡೆದ ದೇಶದ ಮೊದಲ ಮಹಿಳಾ ಶಸ್ತ್ರಚಿಕಿತ್ಸಕಿ ಹಾಗೂ ಬೆಂಗಳೂರಿನ ಎಸಿಸಿಯಲ್ಲಿ ಬ್ರೆಸ್ಟ್ ಅಂಕಾಲಜಿಯ ಲೀಡ್ ಕನ್ಸಲ್ಟೆಂಟ್ ಡಾಕ್ಟರ್ ಜಯಂತಿ ಕುಮಸಿ ನೇತೃತ್ವದಲ್ಲಿ 28 ವರ್ಷದ ಬೆಂಗಳೂರು ಮೂಲದ ಶ್ರೀಮತಿ ಲಲಿತಾ ಶ್ರೀಧರ್ ಕೋರಿಕೆಯ ಮೇರೆಗೆ ಹೆಸರನ್ನು ಬದಲಾಯಿಸಲಾಗಿದೆ ಮತ್ತು 22 ವರ್ಷದ ಆರತಿ ಶೇಖರ ಕೋರಿಕೆಯ ಮೇರೆಗೆ ಹೆಸರು ಬದಲಾಯಿಸಲಾಗಿದೆ. ಇವರಿಗೆ RNSM ವಿಧಾನದ ಮೂಲಕ ಶಸ್ತ್ರಚಿಕಿತ್ಸೆ ನೆರವೇರಿಸಲಾಗಿದೆ.
ನಾನು Doctor Jayanti Tumsi. I work as a lead surgeon in the Department of Breast Oncology at Apollo Hospital, Bannerghatta Road. ಇವತ್ತು ನಾವು ಇದೊಂದು ಮೀಟಿಂಗ್ ಮಾಡಿರೋದು ಒಂದು ಹೊಸ technique for breast cancer surgery. ಅದಕ್ಕೆ robotic assisted nipple sparing mastectomy ಅಂತ ಹೇಳ್ತೀವಿ. ಇದರಲ್ಲಿ ಏನು ವಿಶೇಷ ಅಂದರೆ, ಇಂಡಿಯಾನಲ್ಲಿ ನಮಗೆಲ್ರಿಗೂ ಗೊತ್ತಿರೋ ಹಾಗೆ ಇನ್ಸಿಡೆನ್ಸ್ ಆಫ್ ಬ್ರೆಸ್ಟ್ ಕ್ಯಾನ್ಸರ್ ಜಾಸ್ತಿ ಆಗ್ತಾ ಇದೆ. ಆಮೇಲೆ ತುಂಬ ಯಂಗ್ ಆಗಿರೋ ಮಹಿಳೆಯರಿಗೆ ಇದರಿಂದ ಎಫೆಕ್ಟ್ ಆಗ್ತಾ ಇದೆ. ಅದೇ ಟೈಮಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಟ್ರೀಟ್ಮೆಂಟ್ ಕೂಡ ತುಂಬ ಅಡ್ವಾನ್ಸ್ಡ್ ಆಗಿರೋದ್ರಿಂದ ತುಂಬ ಪೇಷಂಟ್ಸ್ ಕ್ಯಾನ್ಸರ್ ಬಂದರೆ ಕೂಡ ಸರ್ವೈವ್ ಆಗ್ತಾ ಇದ್ದಾರೆ. ಸೊ ಸರ್ವೈವ್ ಆದಮೇಲೆ ಅವ್ರಿಗೆ ಒಂದು ಗುಡ್ ಕ್ವಾಲಿಟಿ ಆಫ್ ಲೈಫ್ ಕೊಡೋದು ಕೂಡ ಅಷ್ಟೇ ಇಂಪಾರ್ಟೆಂಟ್. ಬರೀ ಕ್ಯಾನ್ಸರ್ ಕ್ಲಿಯರೆನ್ಸ್ ಅಲ್ಲ, giving a good quality of life ಕೂಡ ತುಂಬ ಫೋಕಸ್ ಇರಲೇಬೇಕು. ಅದನ್ನು ಮನಸ್ಸಲ್ಲಿ ಇಟ್ಕೊಂಡು, ಅದನ್ನು with that in the thought, we have done a new procedure which is called as robotic assisted nipple sparing mastectomy. ಅಂದರೆ ಬ್ರೆಸ್ಟ್ ಕ್ಯಾನ್ಸರಲ್ಲಿ ಕೆಲವು ಸತಿ ಪೂರ್ತಿ ಬ್ರೆಸ್ಟ್ ತೆಗೆಯೋದು ನೆಸೆಸಿಟಿ ಆಗುತ್ತೆ. ನಾವು ಇದನ್ನು ರೋಬೋಟಿಕ್ ಅಸಿಸ್ಟೆಡ್ ಮಾಡಿ ಒಂದು ಸಣ್ಣ ಇನ್ಸಿಷನ್, ಅಂದರೆ ಕಟ್ ಮಾಡ್ತೀವಿ ಸ್ಕಿನ್ನಲ್ಲಿ, ತುಂಬ ಸಣ್ಣದಿರುತ್ತೆ, ಕಂಕಳ ಕೆಳಗಡೆ ಸಣ್ಣ ಕಟ್ ಮಾಡಿ ಅದರ ಥ್ರೂ ನಾವು ರೋಬೋಟಿಕ್ ಮೆಷಿನ್ ಯೂಸ್ ಮಾಡಿ ಬ್ರೆಸ್ಟ್ ತೆಗೆದಿದ್ದೀವಿ. ಅದರಲ್ಲಿ ಸ್ಕಿನ್, ನಿಪ್ಪಲ್, ಆಮೇಲೆ ಏರಿಯೋಲಾ ಯಾವ್ದು ಹೆಲ್ದಿ ಆಗಿದೆಯೋ ಪೇಷಂಟಿದು ಅದನ್ನು ಇಂಟ್ಯಾಕ್ಟಾಗಿ ಇಟ್ಟುಬಿಟ್ಟು ಒಳಗಡೆ ಬ್ರೆಸ್ಟ್ ಮಾತ್ರ ತೆಗೆದುಬಿಟ್ಟು ಅದರಲ್ಲಿ ನಾವು ಇಂಪ್ಲಾಂಟ್ ಹಾಕಿ ರೀಕನ್ಸ್ಟ್ರಕ್ಷನ್ ಮಾಡಿದ್ದೀವಿ. ಈ ಸ್ಪೆಷಲ್ ಸರ್ಜರಿ, ಅಡ್ವಾನ್ಸ್ ಸರ್ಜರಿದು ಬೆನಿಫಿಟ್ ಏನಂದರೆ, ಒಂದಂದರೆ ಸ್ಕಾರ್ ತುಂಬ ಸಣ್ಣದಿರುತ್ತೆ, ಕಟ್ ತುಂಬ ಚಿಕ್ಕದು ಇರೋದ್ರಿಂದ ರಿಕವರಿ ಫಾಸ್ಟ್ ಆಗ್ತಾರೆ ಪೇಷಂಟ್. ವಿದಿನ್ 24 ಅವರ್ಸ್ ನಾವು ಡಿಸ್ಚಾರ್ಜ್ ಮಾಡ್ಬೋದು. ಬ್ಲಡ್ ಲಾಸ್ ಆಗಲಿ, ಬ್ಲಡ್ ಟ್ರಾನ್ಸ್ಫ್ಯೂಷನ್ ಆಗಲಿ ಇರೋದಿಲ್ಲ, ಪೇನ್ ಕಡಿಮೆ ಇರುತ್ತೆ. ಅವರು ಕೂಡಲೇ ಅವ್ರ ಕೆಲಸಕ್ಕೆ ಜಾಯ್ನ್ ಆಗ್ಬೋದು. ಇವತ್ತು ಒಂದು ಪೇಷಂಟ್ ಅವ್ರ ಟೆಸ್ಟಿಮೋನಿ ಕೊಟ್ಟರು, ವಿದಿನ್ ಫ್ಯೂ ಡೇಸ್ ಅವರು ಕೆಲಸಕ್ಕೆ ಜಾಯ್ನ್ ಆಗ್ಬೋದು. ಆ್ಯಂಡ್ ಓವರ್ ಆಲ್ ಕಾಸ್ಮೆಟಿಕಲಿ ನೀವು ನೋಡಿದ್ರೆ ಪೇಷಂಟಿಗೆ ತುಂಬ ಸ್ಯಾಟಿಸ್ಫೈಯಿಂಗ್ ಇರುತ್ತೆ. Thank you.